ನಮಸ್ಕಾರ ಸ್ನೇಹಿತರೆ, kannada breaking newsಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾರತ ದೇಶದಾದ್ಯಂತ ಎಲ್ಲರೂ ಈಗ ಕುತೂಹಲದಿಂದ ಕಾಯ್ತಾ ಇರುವಂಥದ್ದು ಏನಂದರೆ, ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಇಪ್ಪತ್ತನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ. ಸ್ನೇಹಿತರೆ, ನಿಮಗೆ ಇಪ್ಪತ್ತನೇ ಕಂತಿನ ಹಣ ಬರಬೇಕು ಅಂದರೆ ನೀವು ಕೆಲವೊಂದಿಷ್ಟು ಕೆಲಸಗಳನ್ನ ಪೂರ್ಣಗೊಳಿಸಬೇಕಾಗುತ್ತೆ. ಅದನ್ನು ಮಾಡಲಿಲ್ಲ ಅಂದರೆ ನಿಮಗೆ ಯಾವುದೇ ಕಾರಣಕ್ಕೂ ಕೂಡ ದುಡ್ಡು ಬರೋದಿಲ್ಲ. ಸೊ ಏನೇನು ಮಾಡಬೇಕಾಗತ್ತೆ, ಸೊ ನಿಮಗೆ ದುಡ್ಡು ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಡೀಟೇಲ್ಸನ್ನು ತಿಳಿಸ್ಕೊಡ್ತೀನಿ. ಸ್ನೇಹಿತರೆ, ಈ ಇಪ್ಪತ್ತನೇ ಕಂತಿನ ಹಣ ಈಗ ಆಲ್ರೆಡಿ ಜೂನ್ ತಿಂಗಳಲ್ಲೇ ಅನೌನ್ಸ್ ಆಗಬೇಕಾಗಿತ್ತು. ಜೂನ್ ತಿಂಗಳಲ್ಲೇ ನಿಮ್ಮ ಖಾತೆಗೆ ಜಮೆ ಕೂಡ ಆಗಬೇಕಾಗಿತ್ತು. ಆದರೆ ಕೆಲವೊಂದಿಷ್ಟು ಕಾರಣಗಳಿಂದಾಗಿ ನಿಮಗೆ ಈ ಹಣ ಬರೋದು ನಿಧಾನ ಆಗಿದೆ. ಸೊ ಈಗ ಬಂದಿರೋ ಮಾಹಿತಿಯ ಪ್ರಕಾರ ಜುಲೈ ತಿಂಗಳ ಕೊನೆಯ ವಾರದಲ್ಲಿ ಅಥವಾ ಆಗಸ್ಟ್ ತಿಂಗಳ ಮೊದಲನೇ ವಾರದಲ್ಲಿ ಈ ಇಪ್ಪತ್ತನೇ ಕಂತಿನ ಹಣ ನಿಮ್ಮ ಖಾತೆಗೆ ಬರೋದಂತೂ ಖಂಡಿತ. ಆದರೆ ಅದಕ್ಕೂ ಮೊದಲು ನೀವು ಕೆಲವೊಂದು ಕೆಲಸಗಳನ್ನ ಕಂಪ್ಲೀಟ್ ಮಾಡಬೇಕಾಗತ್ತೆ. ಏನು ಕಂಪ್ಲೀಟ್ ಮಾಡಬೇಕಾಗತ್ತೆ ಅನ್ನೋದನ್ನು ನಾನು ಒಂದೊಂದಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ, ಆಗ ನಿಮಗೆ ಗೊತ್ತಾಗುತ್ತೆ. ಅದಕ್ಕೂ ಮೊದಲು ಯಾರೆಲ್ಲ ಇದುವರೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸ್ನೇಹಿತರೆ, ಈ ಇಪ್ಪತ್ತನೇ ಕಂತಿನ ಹಣ ನಿಧಾನ ಆಗೋದಕ್ಕೆ ಒಂದು ಕಾರಣ ಏನು ಅಂತ ನೋಡೋದಾದರೆ, ಈ ತುಂಬ ದೊಡ್ಡ ಹಿಡುವಳಿದಾರ ರೈತರು ಏನಿದ್ದಾರೆ ಅವರು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಹಾಕಿದರು. ಆ ಅರ್ಜಿಗಳನ್ನು ಅರ್ಹರ ಅನರ್ಹರ ಅಂತ ಚೆಕ್ ಮಾಡಿ ಅರ್ಹರಾಗಿದ್ದರೆ ಅವ್ರಿಗೆ ಅಮೌಂಟನ್ನು ಕೊಡ್ತಾರೆ. ಬೆನಿಸ್ ಬೆನಿಫಿಸಿಯರಿ ಲಿಸ್ಟಲ್ಲಿ ಅವ್ರ ಹೆಸರು ಇರುತ್ತೆ. ಅವರು ಅರ್ಹರಾಗಿಲ್ಲ ಅಂತಂದರೆ ಅವ್ರ ಹೆಸರನ್ನ ತೆಗೆದಾಕ್ತಾರೆ. ಈ ಸಣ್ಣ ರೈತರು ಅಂದರೆ ಸುಮಾರು ಎರಡು ಹೆಕ್ಟೇರ್ವರೆಗಿನ ಜಮೀನನ್ನು ಹೊಂದಿರುವಂಥ ರೈತರಿಗೆ ಈ ಒಂದು ಪಿಎಂ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಹಣವನ್ನು ಕೊಡ್ತಾರೆ. ಅದಕ್ಕಿಂತ ಹೆಚ್ಚಿನ ಭೂಮಿಯನ್ನು ಹೊಂದಿದರೆ ಅವ್ರಿಗೆ ಈ ಒಂದು ಸೌಲಭ್ಯ ಸಿಗೋದಿಲ್ಲ. ಹಾಗೆ ಈ ಹತ್ತೊಂಬತ್ತನೇ ಕಂತಿನವರೆಗೂ ಕೆಲವರು ಹಣನ ತಗೊಂಡಿರ್ತಾರೆ. ಸೊ ಹತ್ತೊಂಬತ್ತನೇ ಕಂತಿನ ನಂತರ ಅವರ ಕುಟುಂಬದಲ್ಲಿ ಅಥವಾ ಅವರಿಗೆ ಏನಾದರೂ ಯಾವುದಾದ್ರೂ ಸರ್ಕಾರಿ ಕೆಲಸಗಳು ಸಿಕ್ಕಿದರೆ ಅಥವಾ ಅಲ್ಲಿಂದ ಈಚೆಗೆ ಹತ್ತೊಂಬತ್ತನೇ ಕಂತಿನಿಂದ ಈಚೆಗೆ ಅವರು ಏನಾದರೂ ಟ್ಯಾಕ್ಸ್ ಪೇ ಮಾಡಿದರೆ ಅಂಥವರ ಹೆಸರನ್ನು ಯಾವುದೇ ಮುಲಾಜಿಲ್ಲದೆ ಈ ಪಿಎಂ ಕಿಸಾನ್ ನಿಧಿ ಯೋಜನೆಯ ಅರ್ಹ ಫಲಾನುಭವಿಗಳ ಪಟ್ಟಿಯಿಂದ ತೆಗೆದಾಕ್ತಾರೆ. ಈ ನಮ್ಮ ಕರ್ನಾಟಕದಲ್ಲಿಯೂ ಕೂಡ ಸುಮಾರು ಏಳು ಲಕ್ಷಕ್ಕೂ ಅಧಿಕ ರೈತರ ಹೆಸರನ್ನು ಕೈ ಬಿಟ್ಟಿದ್ದಾರೆ. ಅದು ನಾನಾ ಕಾರಣಗಳಿಗೆ ಕೈ ಬಿಟ್ಟಿರ್ತಾರೆ. ಅವರು ಅದನ್ನು ಚೆಕ್ ಮಾಡಿಕೊಂಡಾಗ ಅವ್ರಿಗೆ ಗೊತ್ತಾಗುತ್ತೆ ಯಾವ ಕಾರಣಕ್ಕೆ ಕೈ ಬಿಟ್ಟಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಕೆಲವೊಂದು ಫೇಕ್ ರೈತರು ಅಂತ ಏನು ಕೊಟ್ಟಿರ್ತಾರೋ ಅವ್ರ ಹೆಸರನ್ನ ಕೈ ಬಿಟ್ಟಿರ್ತಾರೆ. ಕೆಲವ್ರದ್ದು ದಾಖಲಾತಿಗಳು ಸರಿ ಇರೋದಿಲ್ಲ. ಸೊ ಇವನ್ನೆಲ್ಲ ಚೆಕ್ ಮಾಡಿ ಅವರು ಕೈ ಬಿಟ್ಟು ಹೋಗಿರುತ್ತೆ. ಹಂಗಾಗಿ ನೀವು ಅದನ್ನೆಲ್ಲ ಪರಿಶೀಲನೆ ಮಾಡಿಕೊಂಡ್ರೆ, ನಿಮ್ಮ ತಪ್ಪುಗಳನ್ನ ತಿದ್ದುಕೊಂಡ್ರೆ ಸೊ ನಿಮಗೆ ಹಣ ಬರುತ್ತೆ. ನೀವು ಇ ಕೆ ವೈ ಸಿಯನ್ನು ಕಂಪ್ಲೀಟ್ ಮಾಡಬೇಕು. ನಿಮಗೆ ಇ ಕೆ ವೈ ಸಿಯನ್ನು ಕಂಪ್ಲೀಟ್ ಮಾಡೋದಕ್ಕೂ ಕೂಡ ಈ ಒಂದು ಯೋಜನೆಯನ್ನು, ಈ ಒಂದು ಇಪ್ಪತ್ತನೇ ಕಂತಿನ ಹಣವನ್ನು ಬಿಡುಗಡೆ ಮಾಡೋದಕ್ಕೆ ನಿಧಾನ ಮಾಡಿರ್ಬೋದು. ಅರ್ಹ ರೈತರನ್ನು ಮಾತ್ರ ಉಳಿಸ್ಕೊಂಡು ಅನರ್ಹರನ್ನು ತೆಗೆದುಹಾಕಿ ಅರ್ಹ ರೈತರು ಕೆ ವೈ ಸಿಯನ್ನು ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ಈ ಒಂದು ನಮಗೆ ಸುವರ್ಣ ಅವಕಾಶ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಮೊದಲು ಜುಲೈ ತಿಂಗಳ ಕೊನೆ ಅಥವಾ ಆಗಸ್ಟ್ ತಿಂಗಳ ಮೊದಲನೇ ವಾರದಲ್ಲಿ ಹಣ ಬಿಡುಗಡೆ ಆಗಬಹುದು. ಅದಕ್ಕಿಂತ ಮುಂಚೆ ನೀವು ಈ ಕೆ ವೈ ಸಿಯನ್ನು ಪೂರ್ಣಗೊಳಿಸ್ಕೋಬೇಕು. ಏನೇನು ಮಾಡಬೇಕಂದ್ರೆ ಆಧಾರ್ ಬ್ಯಾಂಕು ಮತ್ತು ಎರಡಕ್ಕೂ ಲಿಂಕ್ ಆಗಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಮತ್ತು ಈ ಒಂದು ಇಪ್ಪತ್ತನೇ ಕಂತಿನ ಹಣದಿಂದ ನಾವು ವಂಚಿತರಾಗಬಾರ್ದು ಅನ್ನೋದೇ ಆದರೆ ನಿಖರವಾದ ಬ್ಯಾಂಕ್ ವಿವರಗಳನ್ನ ಕೊಡಬೇಕು. ಅದರಲ್ಲಿ ಏನಾದ್ರು ತಪ್ಪಾಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೇಕು. ನೀವು ಹತ್ತೊಂಬತ್ತನೇ ಕಂತಿನ ಹಣನ ತೊಗೊಂಡಿರ್ತೀರ, ಇಪ್ಪತ್ತನೇ ಕಂತಿನ ಹಣ ತೊಗೋಬೇಕಾದ್ರೆ ಇ ಕೆ ವೈ ಸಿಯನ್ನು ಅಪ್ಡೇಟ್ ಮಾಡಿದ್ರೆ, ಅಂದರೆ ನಿಮ್ಮ ಆಧಾರ್ ಕಾರ್ಡು ಅಪ್ಡೇಟ್ ಮಾಡಿದ್ರೆ ಅದಕ್ಕೆ ಒಂದು ಒ ಟಿ ಪಿ ಬರುತ್ತೆ, ಯಾವ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ, ಅದನ್ನು ಕೊಟ್ಟರೆ ನಿಮ್ಮದು E K Y C update ಆಗುತ್ತೆ. ಅಥವಾ ನೀವೇನಾದರೂ ಹತ್ತೊಂಬತ್ತನೇ ಕಂತಿನ ನಂತರ ಏನಾದರೂ ಹೊಸದಾಗಿ ಮಾಡಿಸಿದರೆ ನಿಮ್ಮ ದಾಖಲಾತಿಗಳನ್ನ ಚೆಕ್ ಮಾಡ್ಕೋಬೇಕಾಗಿರೋದು ತುಂಬಾ ಮುಖ್ಯ. ಸೊ ನೀವು ನಿಖರವಾದಂಥ ಬ್ಯಾಂಕ್ ವಿವರಗಳನ್ನ ಕೊಡಬೇಕು. Account number, I F S C code ಇವೆರಡು ಕರೆಕ್ಟಾಗಿರಬೇಕು. ಅದೇ ಮತ್ತು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಕಾರ್ಡ್ ಲಿಂಕ್ ಆಗಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಬೇಕಾಗತ್ತೆ. ಇದು ತುಂಬ ಇಂಪಾರ್ಟೆಂಟು. ಆಮೇಲೆ ನಿಮ್ಮ ಆಧಾರ್ ಕಾರ್ಡ್ಗೆ ಮತ್ತು ಬ್ಯಾಂಕಿಗೆ ಎರಡೂ ಕಡೆ ಕೊಟ್ಟಿರುವಂಥ ಮೊಬೈಲ್ ನಂಬರ್ ಒಂದೇ ಕೊಟ್ಟಿದ್ದೀರಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೇಕು. ಎರಡೂ ಕಡೆ ಒಂದೇ ನಂಬರ್ ಕೊಟ್ಟಿದ್ರೆ ತುಂಬ ಅನುಕೂಲ ಆಗುತ್ತೆ. ಸ್ನೇಹಿತರೆ, ನೀವು ನಿಮ್ಮ ಭೂಮಿಯ ದಾಖಲೆ ಏನು ಕೊಟ್ಟಿರ್ತೀರಾ ಅದು ಸರಿಯಾಗಿದೆಯಾ, ಅದು ಅಡ್ರೆಸ್ ಕರೆಕ್ಟಾಗಿದೆಯಾ ಅಥವಾ ಅದರಲ್ಲಿ ನಿಮ್ಮ ಹೆಸರು ಕರೆಕ್ಟಾಗಿದೆಯಾ ಅಂತ ಚೆಕ್ ಮಾಡ್ಕೋಬೇಕು. ನೀವು ಒಂದು I D proof ಕೊಟ್ಟಿರ್ತೀರ, ಗುರುತಿನ ಚೀಟಿ ಕೊಟ್ಟಿರ್ತೀರ, ಅದರಲ್ಲಿ ಒಂದು ಹೆಸರಿರುತ್ತೆ. ಆದರೆ ನಿಮ್ಮ ಭೂ ದಾಖಲೆಗಳಲ್ಲಿ ಬೇರೆ ಥರ ಹೆಸರಿದ್ದರೆ ಆಗಲೂ ಕೂಡ ನಿಮಗೆ ಯಾವುದೇ ಕಾರಣಕ್ಕೂ ಕೂಡ ಹಣ ಬರೋದಿಲ್ಲ. ಆಮೇಲೆ ನೀವು ಮೊಬೈಲ್ ನಂಬರ್ ಏನು ಕೊಟ್ಟಿರ್ತೀರೋ ಅದು ನಿಮ್ಮ ಹತ್ರ ಇರಲೇಬೇಕು. ನೀವೇನಾದ್ರು ಮೊಬೈಲ್ ನಂಬರ್ನ ಕಳ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ನಿಮಗೆ ಹಣ ಬರಲ್ಲ. ಇಲ್ಲಿ ಪ್ರತಿ ಹಂತದಲ್ಲೂ ಕೂಡ ಒ ಟಿ ಪಿಗಳು ಬರ್ತಾನೆ ಇರುತ್ತೆ. ನಾವು ಒ ಟಿ ಪಿನ ಎಂಟ್ರ್ ಮಾಡ್ತಾನೆ ಇರಬೇಕಾಗತ್ತೆ. ಹಾಗಾಗಿ ಆ ಒ ಟಿ ಪಿನ ನಾವು ಎಂಟ್ರ್ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಾವು ಮುಂದಿನ ಹಂತಕ್ಕೆ ಹೋಗೋದಕ್ಕೆ ಆಗೋದಿಲ್ಲ. ಹಾಗಾಗಿ ಈ ಹಣ ತಗೊಳ್ಳೋದ್ರಿಂದ ವಂಚಿತರಾಗೋದಂತೂ ಖಂಡಿತ. ಹಾಗೆ ಹದಿನೆಂಟು ವರ್ಷಕ್ಕಿಂತ ಒಳಗಿನವರು ಏನಾದರೂ ಇದಕ್ಕೆ ಅರ್ಜಿ ಹಾಕಿದರೆ, ಅಂಥವ್ರ ಹೆಸರಲ್ಲಿ ಜಮೀನಿದ್ದು ಅವರೇನಾದರೂ ಅರ್ಜಿ ಹಾಕಿದರೆ ಯಾವುದೇ ಕಾರಣಕ್ಕೂ ದುಡ್ಡು ಬರೋದಿಲ್ಲ. ಭಾರತೀಯ ಪ್ರಜೆಯಾಗಿರಬೇಕು ಅಂತ ಮೊದಲೇ ಮೆನ್ಷನ್ ಮಾಡಿದ್ದಾರೆ. ಮೊದಲನೇ ಆಪ್ಷನ್ನೇ ಅದು. ಯಾಕೆಂದರೆ ಇದು ಭಾರತ ಸರ್ಕಾರದ ಒಂದು ಉಚಿತ ಕೊಡುಗೆ ಆಗಿರೋದ್ರಿಂದ ಭಾರತೀಯ ಪ್ರಜೆ ಆಗಿರಬೇಕು. ಒಬ್ಬ ವ್ಯಕ್ತಿ ಭಾರತದಲ್ಲಿ ಪ್ರಜೆ ಅನ್ಸ್ಕೋಬೇಕಾದ್ರೆ ಅವನಿಗೆ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರಬೇಕು, ಅದು ಹತ್ತೊಂಬತ್ತನೇ ವರ್ಷಕ್ಕೆ ಕಾಲಿಟ್ಟಿರಬೇಕು. ಹಂಗಾಗಿ ಹದಿನೆಂಟು ವರ್ಷಕ್ಕಿಂತ ಒಳಗಿನವರು ಏನಾದರೂ ಅರ್ಜಿ ಹಾಕಿದ್ರೆ ಅವರಿಗೆ ಬರೋದಿಲ್ಲ. ಅವರ ಕುಟುಂಬದ ಬೇರೆ ಮತ್ತೊಬ್ಬ ವ್ಯಕ್ತಿ ಹೆಸರಲ್ಲಿ ಜಮೀನಿದ್ದು ಅವ್ರು ಹಾಕಬೇಕು. ಇಲ್ಲಿ ಹದಿನೆಂಟು ವರ್ಷದಿಂದ ಅರವತ್ತು ವರ್ಷದ ಒಳಗಿನವರಿಗೆ ಮಾತ್ರನೇ ಈ ಅಮೌಂಟು ಬರೋದು.
ಇನ್ನು ಹತ್ತೊಂಬತ್ತನೇ ಕಂತಿನಿಂದ ಈಚೆಗೆ ನಿಮ್ಮ ಕುಟುಂಬದಲ್ಲಿ ನೀವು ಮೊದಲನೇ ಕಂತಿನಿಂದನೂ ತೊಗೊಂಡಿರ್ತೀರೋ, ಹತ್ತೊಂಬತ್ತನೇ ಕಂತಿನಿಂದ ಈಚೆಗೆ ನೀವೇನಾದರೂ ಟ್ಯಾಕ್ಸ್ ಪೇ ಮಾಡಿದರೆ ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಕೂಡ ಡಾಕ್ಟ್ರು, ಇಂಜಿನಿಯರು, ಲಾಯರು ಅಥವಾ ಚಾರ್ಟೆಡ್ ಅಕೌಂಟೆಂಟ್ಗಳು ಅಥವಾ ರಾಜಕೀಯದ ಯಾವುದೇ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡೋದಕ್ಕೆ ಸೇರಿಕೊಂಡಿದ್ದರೆ ಇಂಥ ವ್ಯಕ್ತಿಗಳಿಗೆ ನಿಮ್ಮಲ್ಲಿ ಎಷ್ಟೇ ಜಮೀನಿದ್ರೂ ಕೂಡ ಇಂಥವರಿಗೆ ಯಾವುದೇ ಕಾರಣಕ್ಕೂ ಈ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹಣ ಸಿಗೋದಿಲ್ಲ. ಕೊನೆಯದಾಗಿ ಮುಖ್ಯವಾಗಿ ನಾನು ಇನ್ನೊಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಈ ನಿಮಗೆ ಪಾವತಿ ವಿಳಂಬ ಆಗ್ತಾ ಇರೋದಕ್ಕೆ ಒಂದು ಸಾಮಾನ್ಯ ಕಾರಣಗಳು ಏನು ಅಂತ ನೋಡೋದಾದರೆ, ಕೆ ವೈ ಸಿ ಅಪೂರ್ಣವಾಗಿರುವಂಥದ್ದು ಅಥವಾ ಆಧಾರ ಮತ್ತು ಬ್ಯಾಂಕ್ ವಿವರಗಳಲ್ಲಿ ಹೊಂದಾಣಿಕೆಗಳು ಆಗ್ತಿಲ್ಲ ಅನ್ನೋದಾದರೆ, ತಮ್ಮಲ್ಲಿ ತಪ್ಪಾದ ಬ್ಯಾಂಕ್ ಮಾಹಿತಿಯಾಗಿದ್ದರೆ, ನಿಮ್ಮ ಭೂ ಮಾಲೀಕತ್ವದ ಏನಾದರೂ ವಿವರಗಳು ಸರಿ ಇಲ್ಲದೇ ಇದ್ದರೆ, ವಿವಾದಗಳಿಂದ ಕೂಡಿದರೆ ಆವಾಗ ಈ ರೀತಿ ವಿಳಂಬಗಳು ಆಗ್ತವೆ. ಬಹು ಕುಟುಂಬ ಸದಸ್ಯರು ಪ್ರಯೋಜನಗಳಿಗಾಗಿ ನೋಂದಾಯಿಸಿಕೊಂಡಿದ್ದರೆ, ಒಂದೇ ಕುಟುಂಬದಿಂದ ಮೂರು ನಾಲ್ಕು ಜನರು ಏನಾದರೂ ಒಂದೇ ಜಮೀನಿನ ಮಾಲೀಕತ್ವದನ್ನು ಹೊಂದಿದ್ದು ಮೂರು ನಾಲ್ಕು ಜನ ಅಂದರೆ ಬಹು ಜನ ಬಹು ಕುಟುಂಬ ಸದಸ್ಯರು ಈ ಪ್ರಯೋಜನಗಳಿಗಾಗಿ ನೋಂದಾಯಿಸಿಕೊಂಡಿದ್ದರೆ ನಿಮಗೆ ಅಮೌಂಟ್ ಬರೋದು ಲೇಟ್ ಆಗುತ್ತೆ. ನಿಮಗೆ ಅಂತಲ್ಲ, ಈ ಥರದ್ದು ಸಮಸ್ಯೆಗಳು ಜಾಸ್ತಿ ಇದ್ದರೆ ಅದನ್ನೆಲ್ಲ ಅವರು ಪರಿಶೀಲನೆ ಮಾಡಿ ಅಮೌಂಟನ್ನು ಹಾಕಬೇಕಾಗತ್ತೆ. ಆ ಕಾರಣಕ್ಕೆ ನಿಮಗೆ ದುಡ್ಡು ಬರೋದು ತುಂಬ ನಿಧಾನ ಆಗುತ್ತೆ. ಸ್ನೇಹಿತರೆ, ನೀವೇನಾದರೂ ಇಪ್ಪತ್ತನೇ ಕಂತಿನ ಹಣನ ತಗೋಬೇಕು ಅಂತ ಅಂದ್ಕೊಂಡಿದ್ರೆ ಈ ಕೆ ವೈ ಸಿಯನ್ನು ತಪ್ಪದೇ ಮಾಡಿಸಿ, ಇಲ್ಲಾಂದರೆ ಈ ಒಂದು ಸೌಲಭ್ಯದಿಂದ ನೀವು ವಂಚಿತರಾಗುವ ಸಾಧ್ಯತೆ ಖಂಡಿತ ಇದೆ. ಹಾಗಾಗಿ ನಿಮಗೆ ಈ ಸಿಕ್ಕಿರೋ ಒಂದು ಅವಕಾಶನ ಸುವರ್ಣ ಅವಕಾಶ ಅಂತ ಅಂದ್ಕೊಂಡು ಈ ಸಮಯದ ಒಳಗಡೆ ನೀವು ನಿಮ್ಮ ಇ ಕೆ ವೈ ಸಿ ಮತ್ತು ದಾಖಲೆಗಳನ್ನು ಪರಿಶೀಲನೆ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಹಾಗಾಗಿ ನಿಮಗೆ ಇಪ್ಪತ್ತನೇ ಕಂತು ಯಾವುದೇ ಕಾರಣಕ್ಕೂ ಕೈ ಬಿಟ್ಟು ಹೋಗೋದಿಲ್ಲ, ಸಿಕ್ಕೇ ಸಿಗುತ್ತೆ. ನಮಗೆ ಸಮಯ ಸಿಕ್ಕಿದಷ್ಟು ಕೂಡ ನಮ್ಮಲ್ಲಿ ಏನಾದರೂ ತಪ್ಪುಗಳಾಗಿದ್ದರೆ ಅದನ್ನು ತಿದ್ದುಕೊಂಡು ಸರಿ ಮಾಡ್ಕೊಳ್ಳೋದಕ್ಕೆ ಒಂದು ಒಳ್ಳೆಯ ಅವಕಾಶ ಅಂತ ಭಾವಿಸ್ಕೊಂಡು ನೀವು ಈ ಕೆ ವೈ ಸಿಯನ್ನು ಮಾಡಿಸ್ಕೊಳ್ಳಿ. ಹಾಗೆ ನಿಮ್ಮ ದಾಖಲೆಯ ವಿವರ ವಿವರಗಳು ಸರಿಯಾಗಿ ಇದೆಯೋ ಇಲ್ಲವೋ ಅನ್ನೋದನ್ನು ಕೂಡ ಒಮ್ಮೆ ಚೆಕ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಹಾಗೆ ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಈ ವಿಡಿಯೋಗೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ತಪ್ಪದೇ ನೋಡ್ತಾ ಇರಿ. ಹಾಗೆ ಈ ವಿಡಿಯೋನ ಹೆಚ್ಚು ಹೆಚ್ಚು ಶೇರ್ ಮಾಡ್ತಾಯಿರಿ. ಎಲ್ರಿಗೂ ಕೂಡ ಧನ್ಯವಾದಗಳು.